Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ಒಂದು ವ್ಲಾಗಲ್ಲಿ ಸ್ಪೆಷಲ್ ಅಂದರೆ ಸ್ಪೆಷಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಭೂ ಕೈಲಾಸ ಅಂದರೆ ತಪ್ಪಾಗಲ್ಲ, ಆ ಥರ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಷ್ಟು ಒಂದು ನೀವು ನೋಡಿದ ತಕ್ಷಣ ಕಳೆದೋಗ್ತೀರಾ, ಅಷ್ಟು ಅದ್ಭುತವಾದ ಪ್ಲೇಸ್ಗೆ ಇವತ್ತು ನಾವು ಒನ್ ಡೇ ಟ್ರಿಪ್ಪಾಗಿ ಹೋಗ್ತಿದ್ದೀವಿ. ಆ ಟ್ರಿಪ್ಗೆ ನನ್ನ ಜೊತೆಲಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ತುಂಬಾ ಬೆಂಗಳೂರಿಗೆ ಹತ್ತಿರ ಇರುವಂಥ ಪ್ಲೇಸಲ್ಲಿ ಸಿಗುವಂಥ ಈ ಒಂದು ಪ್ಲೇಸ್ನ ಮಿಸ್ ಮಾಡದೆ ಖಂಡಿತ ಹೋಗಲೇಬೇಕು ನೀವು. ಯಾಕೆ ಅಂದರೆ ಅಷ್ಟು ಸ್ಪೆಷಲ್ ಇಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಖಂಡಿತ ಈ ಒಂದು ಪ್ಲೇಸ್ನ ನೀವು ಕೂಡ ವಿಸಿಟ್ ಮಾಡಿ, ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವು ಹೋಗ್ತಾ ಇದ್ದೀರಿ, ಎಲ್ಲಿ ಹೋಗ್ತಿದ್ದೀನಿ, ಎಲ್ಲಿ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮಿಸ್ ಮಾಡದೆ ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ. ತುಂಬಾ ತುಂಬ ಸ್ಪೆಷಲ್ ಪ್ಲೇಸ್, ಬನ್ನಿ ಹೋಗೋಣ. ಇದೊಂದು ಸ್ಮಾಲ್ ಫ್ಯಾಮಿಲಿ ಟ್ರಿಪ್ ಅಂತಲೇ ಹೇಳ್ಬೋದು. ಜಸ್ಟ್ ಒನ್ ಡೇ ಟ್ರಿಪ್, ತುಂಬ ಸ್ಪೆಷಲ್ ಟ್ರಿಪ್ ಅಂತ ಹೇಳ್ತೀನಿ. ಬನ್ನಿ ಹೋಗೋಣ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ನಾನು ಆನ್ the way reach ಆಗಿದ ತಕ್ಷಣ ನಿಮಗೆ ಆ ಪ್ಲೇಸ್ನ ತೋರಿಸ್ತೀನಿ. ಖಂಡಿತ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿದೆ. ಬನ್ನಿ ಹೋಗೋಣ.
ಮೊದಲನೇ ಸರಿ ನಾನು, ಅಮ್ಮ, ಅತ್ತೆ ಎಲ್ಲರೂ ಕೂಡ ಸೇರಿ ಜೊತೇಲಿ ಹೋಗ್ತಿರೋದು. ಇದ್ರ ಜೊತೇಲಿ ನನ್ನ ಚಿಕ್ಕ ಮಗಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದರೆ ಅವ್ನು ಹಾಕೊಂಬಂದಂಥ ಪ್ಯಾಂಟು ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತಂತೆ. ಮಮ್ಮ ಟೈಟು ಟೈಟು ಅಂತಿದ್ದ. ಹಾಗಾಗಿ ಇಲ್ಲೇ ನಮ್ಮ ಹತ್ತಿರದಲ್ಲಿರುವಂಥ ದೇವರ ಗಜಾನನದಲ್ಲಿ, ಅಂದರೆ ವಿಜಯಪುರ ಗಜಾನನದಲ್ಲಿ ಹೋಗಿ ಅವನಿಗೆ ಪ್ಯಾಂಟ್ ಕೊಡಿಸ್ದೆ. ಇದ್ರ ಜೊತೆಗೆ ತೊಗೊಂಡು ಹೊರಟ್ವಿ ನಾವು ಈಗ. ಸ್ನೇಹಿತರೆ, ನನಗಂತೂ ಈ ಗ್ರೀನರಿ ಮಧ್ಯೆ ಹೋಗ್ತಿದ್ರೆ ತುಂಬ ಖುಷಿ ಆಗ್ತಿತ್ತು. ಈ ನಡುವೆ ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಕಡೆ ಎಲೆ ಉದುರಿತ್ತು. ಈಗ ಎಲೆ ಕೂಡ ಚಿಗುರು ಬಿಟ್ಟಿದೆ ನೋಡಿ, ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದ್ರ ಜೊತೆ ಕದಂಬ ಇಲ್ಲಿ ಒಂದು ರೆಸ್ಟೋರೆಂಟ್ ಕೂಡ ಇತ್ತು. ಮಕ್ಕಳು ಬಂದ್ರೇ ಹಾಗೆ ಅಲ್ವಾ, ಏನಾನ ತಿನ್ನಲಿಕ್ಕೆ ಅವರ ಒಂದು ಇದು. ಹಾಗಾಗಿ ಇಲ್ಲಿ ನಾನು, ಮೈದ್ನ, ಅಮ್ಮ, ಅತ್ತೆ, ನನ್ನಿಬ್ಬರು ಮಕ್ಕಳು ಹಾಗೂ ನನ್ನ ಅಣ್ಣನ ಮಗಳು ಶಾನ್ವಿ, ಇಷ್ಟು ಜನ ಕೂಡ ಹೊರಟಿದ್ದೀವಿ. ಸ್ನೇಹಿತರೆ, ಆನ್ the way reach ಆಗಿದ ತಕ್ಷಣವೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ನನಗೆ ಅಳುನೇ ಬಂತು ಅಂತ ಹೇಳ್ಬೋದು. ತುಂಬ ತುಂಬ ಆಸೆ ಇಟ್ಕೊಂಬಂದಿದ್ದೆ, ಬಟ್ ಇದೇನಪ್ಪ ಹೀಗಾಗ್ಬಿಡ್ತು, ಮಳೆ ಬಂದುಬಿಡ್ತು ಅಂತ ಹೇಳಿ ಬೇಜಾರಾಯಿತು. ಬಟ್ ಮಳೆ ಸ್ಟಾರ್ಟ್ ಆಯಿತು, ಬಟ್ ಬರುತ್ತೆ ಅಂದ್ಕೊಂಡೆ, ಬಟ್ ಅದೇನೋ ನನಗೆ ಗೊತ್ತಿಲ್ಲ, ನನ್ನ ಪುಣ್ಯನೇನೋ ಗೊತ್ತಿಲ್ಲ, ಮಳೆ ನಿಂತೋಯ್ತು. ತಿರ್ಗಾ ಮುಂದಕ್ಕೆ ಹೋದ್ರಿ ನೋಡಿ, ಇಲ್ಲಿ ಕೈವಾರ ನಾನು ಬೋರ್ಡ್ ಕಾಣಿಸ್ತು ಅಲ್ವಾ, ಇಲ್ಲಿ ಆನ್ the way ಕೈವಾರಕ್ಕೆ ಬಂದ್ವಿ ನಾವು. ಕೈವಾರ ಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕಾಗಿದ್ದಿದ್ದು ನಾವು. ಹಾಗಾಗಿ ಕೈವಾರ ರೀಚ್ ಆದಮೇಲೆ ಕೈವಾರ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನಾನು ಚಿಕ್ಕ ಹುಡುಗಿ ಇದ್ದಾಗ ಬಂದಿದ್ದು, ಸ್ಕೂಲ್ ಟ್ರಿಪ್ಪಲ್ಲಿ ಬಂದಿದ್ದಿದ್ದು, ಅದಾದಮೇಲೆ ಬಂದಿಲ್ಲ. ಹಾಗಾಗಿ ಕೈವಾರಕ್ಕೆ ಬಂದು.
ಸ್ನೇಹಿತರೆ, ನಾವು ಬಂದಿರೋ ಕ್ಷೇತ್ರ ಬಂದು ಶ್ರೀ ಕ್ಷೇತ್ರ ಕೈವಾರಕ್ಕೆ. ಕಾಣಿಸ್ತಿದೆ ಅನ್ಕೊಳ್ತೀನಿ, ತಾತನ್ನ ಕಾಣಿಸ್ತಿದ್ದಾರೆ ಅನ್ಕೊಳ್ತಿದ್ದೀನಿ. ಇದೇ ಕ್ಷೇತ್ರ. ಇಲ್ಲಿ ಭಜನೆ ಕೂಡ ನಡೀತಿದೆ ನೋಡಿ. ಸಂಡೇ ವೀಕೆಂಡ್ ಅಲ್ವಾ, ಭಜನೆ ಕೂಡ ನಡೀತಿದೆ. ಟೆಂಪಲ್ ಔಟ್ಲುಕ್ ಹೀಗಿದೆ, ಕಾಣಿಸ್ತಿದೆ ಅಲ್ವಾ ಔಟ್ಲುಕ್ ಇದು. ಈಗ ಬನ್ನಿ ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆ ಬಂದಿದ್ರಿ, ಟೆಂಪಲ್ ಒಳಗಡೆ ಹೋಗೋಣ. ದೇವಸ್ಥಾನದ ಆಸುಪಾಸು ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಹೇಳಿ ಸುಮ್ಮನೆ ಒಂದು ಜಲಕ ಸ್ನೇಹಿತರೆ. ಇದು ಮದ್ವೆ ಚೌಟ್ರಿ ಅಂತೆ.
ಪೂಜೆ ಸಾಮಾನು.
ಗೈಸ್, ನಿಮ್ಮೆಲ್ಲರಿಗೋಸ್ಕರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಒಂದು ಕ್ಲಿಪ್ನ ತೊಗೊಂಡೆ ನಾನು. ಅಂದರೆ ಕೈವಾರ ತಾತನ ದರ್ಶನ ನಿಮಗೂ ಕೂಡ ಆಗಲಿ ಅಂತೇಳಿ. ಅಲ್ಲಿ ವಿಡಿಯೋ ಮಾಡೋಲಿಕ್ಕೆ ಅಲೋ ಇರಲಿಲ್ಲ, ಆದರೂ ರಿಕ್ವೆಸ್ಟ್ ಮಾಡಿ ನಾನು ಒಂದು ಕ್ಲಿಪ್ ತೊಗೊಂಡೆ. ತುಂಬ ಖುಷಿ ಆಯಿತು. ಇದ್ರ ಜೊತೆಗೆ ಅಂದರೆ ಕೈವಾರ ತಾತನ ಒಂದು ಏನು ಸಮಾಧಿ ಸ್ನೇಹಿತರೆ, ಇದು ಕಾಣ್ತಿದೆ ಅಂದ್ಕೊಳ್ತೀನಿ. ಇದನ್ನು ಕೂಡ ನಮಸ್ಕಾರ ಹಾಕ್ಕೊಳ್ಳಿ, ತುಂಬ ಅದೃಷ್ಟ ಅಂತಾರೆ ಇದನ್ನೆಲ್ಲ ನೋಡಿದ್ರೆ. ನಿಜ, ಇದನ್ನೆಲ್ಲ ದರ್ಶನ ಮಾಡೋದಕ್ಕೆ ನಾವು ಪುಣ್ಯನೇ ಮಾಡಿದ್ದೀರಿ. ಹಾಗೂ ಇಲ್ಲಿ ಬಂದ್ರಿ ಅಂದರೆ ಕೈವಾರಕ್ಕೆ ಬಂದರೆ ಬಳೆ ತೊಟ್ಕೊಳ್ದೆ ಹೋಗೋದು ಮಾತೇ ಇಲ್ಲ. ಹಾಗಾಗಿ ಇಲ್ಲಿ ಬಳೆ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ ಎಲ್ಲರೂ ಕೂಡ. ಅಂದರೆ ನಾನು, ಅಮ್ಮ, ಮಕ್ಕಳು ಎಲ್ಲರಿಗೂ ಕೂಡ. ಅಂದರೆ ನನ್ನ ಮಕ್ಳಿಗೆಲ್ಲ, ನನ್ನ ಸೊಸೆಗೆ ಎಲ್ಲರಿಗೂ ಕೂಡ. ಇಲ್ಲಿ ಸೈಜ್ ನೋಡ್ತಾ ಇದ್ದೀನಿ ನನ್ನ ಸೊಸೆಗೆ ಯಾವ ಬಳೆ ತೊಗೊಳ್ಳೋದು ಅಂತ. ಬನ್ನಿ, ಈಗ ಬಳೆ ಕೂಡ ತೊಗೊಳ್ತೀನಿ. ಇಲ್ಲಿ ಆ ಎಲ್ಲ ರೀತಿ ಬಳೆ ತೊಗೊಂಡ್ರಿ, ಬಟ್ ಇಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸ್ತು ನನಗೆ. ಯಾಕಂದರೆ ಬೇರೆ ಕಡೆ ಇರೋದಕ್ಕಿಂತ ಇಲ್ಲಿ ಸ್ವಲ್ಪ ಬಳೆ ರೇಟ್ ಜಾಸ್ತಿನೇ ಇತ್ತು. ಅಮ್ಮ ಹೇಳ್ತಿದ್ರು ಏನು ಇಷ್ಟೊಂದು ರೇಟಾ ಅಂತ ಹೇಳಿ. It's okay ಅಂತ ಹೇಳಿ ತೊಗೊಂಡ್ರಿ. ಅಂದರೆ ಇಲ್ಲಿ ಮಕ್ಕಳ ಬಳೆ ಎಲ್ಲ ತುಂಬ ರೇಟ್ ಇತ್ತು, ಅಷ್ಟು ಕಾಸ್ಟ್ ಇರಲಿಲ್ಲ, ಬಟ್ ರೇಟ್ ಅನ್ನಿಸ್ತು ನನಗೆ. ಓಕೆ, ಬಟ್ ಬಳೆಗಳ ಕಲೆಕ್ಷನ್ಸ್ ಮಾತ್ರ ತುಂಬ ವೆರೈಟೀಸ್ ಆಫ್ ಇತ್ತು. ಏಕೆಂದರೆ ಇಲ್ಲಿಗೆ ಬಂದರೆ ಬಳೆ ತೊಟ್ಕೊಂಡು ಹೋದರೆ ತುಂಬ ದೇವರ ಆಶೀರ್ವಾದ ಇರುತ್ತೆ. ಮುತ್ತೈದೆತನ ಯಾವಾಗಲೂ ಶಾಶ್ವತವಾಗಿರುತ್ತೆ ನಾವಿರೋವರೆಗೂ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ಬಂದಾಗ ಮಿಸ್ ಮಾಡದೆ ಬಳೆ ತೊಟ್ಕೊಂಡು ಹೋಗಿ. 1 ರೂಪಾಯಿ 2 ರೂಪಾಯಿಗೆಲ್ಲ ಮುಖ ನೋಡಬಾರ್ದು ಅಲ್ಲ, ದೇವರ ಆಶೀರ್ವಾದನೇ ಮುಖ್ಯ. ಹಾಗಾಗಿ ಇಲ್ಲಿ ಬಂದಾಗ ಮಿಸ್ ಮಾಡದೆ ಬಳೆ ತೊಟ್ಕೊಂಡೋಗಿ. ನೋಡಿ, ಇಲ್ಲಿ ಅವರು ಪುಟ್ಟ ಮಕ್ಕಳಿಗಾದರೂ ಕೂಡ ಅವ್ರ ಕೈಯಲ್ಲೇ ಬಳೆ ತೋಡಿಸ್ತಾರಂತೆ. ಅವ್ರು ಹೇಳಿದ್ರು, ನಾವೇ ಬಳೆ ತೋಡಿಸ್ತೀವಿ, ನೀವು ತೊಗೊಂಡು ಕೊಟ್ಟರೆ ಸಾಕು, ನಾವು ತೋಡಿಸ್ಕೊಡ್ತೀರಿ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಅನ್ನಿಸ್ತು. ಅಂದರೆ ಪುಟ್ಟ ಮಗುಗೂ ಕೂಡ ಅವ್ರು ಬಳೆ ತೋಡಿಸ್ತಿದ್ದಾರಲ್ಲ ಅಂತ ಹೇಳಿ ಹ್ಯಾಪಿ ಅನ್ನಿಸ್ತು. ಅಮ್ಮ ನೋಡಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ ಯಾವ ಕಲರ್ ತೊಗೊಳ್ಳೋದು ಅಂತ. ನಾನು ಹೇಳಿದೆ ತೊಗೊಳ್ಳಿ ಚೆನ್ನಾಗಿರೋದು ಅಂತ ಹೇಳಿ. ಅಮ್ಮ ನಾನು ಗ್ರೀನೇ ತೊಗೊಳ್ತೀನಿ ಅಂತ ಅಂದರು. ಓಕೆ ಅಮ್ಮ ತೊಗೊಳ್ಳಿ ಅಂತಂದೆ. ಅಮ್ಮ ನನಗೆ ತೊಗೋ ಅಂತ ಹೇಳಿದ್ರು. ನಾನು ಕೂಡ ಅಂದರೆ ಟು ಟು ಬ್ಲ್ಯಾಕ್ ಬ್ಯಾಂಗಲ್ಸ್ ಇಸ್ಕೊಂಡು ಹಾಕ್ಕೊಂಡೆ ಅಷ್ಟೇ ನಾನು. ನನಗೆ ಸಾಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಟು ಟು ಬ್ಯಾಂಗಲ್ಸ್ ತೊಗೊಂಡೆ ಬ್ಲ್ಯಾಕ್ ಕಲರು. ತುಂಬ ಖುಷಿ ಆಯಿತು ಸ್ನೇಹಿತರೆ ನನಗೆ. ಅಂದರೆ ನನ್ನ ಕೈಲಿ ಯಾವಾಗೂ ಬ್ಲ್ಯಾಕ್ ಬಳೆ ನಡುವೆ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡಿರ್ತೀನಿ. ಹಾಗಾಗಿ ನಾನೊಂದು ಹಾಫ್ ಡಜನ್ ಬ್ಯಾಂಗಲ್ ತೊಗೊಂಡು ಅದರಲ್ಲಿ ಮುಂದೆ ಅಲ್ಲ ಆ ಕೈಗೊಂದು ಈ ಕೈಗೊಂದು ಹಾಕ್ಕೊಂಡೆ. ಆ ಕ್ಲಿಪ್ ಮಿಸ್ ಆಗಿದೆ. ಅಂದರೆ ನಾನು ಮನೇಲೂ ಹಾಕ್ಕೊಂಡೆ, ಅದನ್ನ ತೆಗೆದು ಕವರಲ್ಲಿ ಹಾಕ್ಕೊಂಡು ಇಲ್ಲಿ ಸಪ್ರೇಟಾಗಿ ತೊಗೊಂಡು 2 ಬ್ಯಾಂಗಲ್ಸ್ನ ಹಾಕ್ಕೊಂಡೆ ನಾನು. ಯಾವಾಗಲೂ ಮನೇಲಿ ಇಟ್ಕೊಂಡು ಯಾವಾಗ ಬೇಕೋ ಅವಾಗ ಹಾಕ್ಕೊಳ್ಳೋಣ ಅಂತ ಹೇಳಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಬಳೆ ತೊಟ್ಕೊಂಡ್ಮೇಲೆ ಬಳೆ ಮಲ್ಲಾರಕ್ಕೆ ನಮಸ್ಕಾರ ಹಾಕದೆ ಹೋಗಲೇಬಾರ್ದು, ಅದು ತಪ್ಪು. ಹಾಗಾಗಿ ಇಲ್ಲಿ ನಾನು ಬಳೆ ಮಲ್ಲಾರಕ್ಕೆ ನಮಸ್ಕಾರ ಹಾಕಿದೆ.
ಸ್ನೇಹಿತರೆ, ಇಲ್ಲಿ ನೋಡಿ, ದೇವಸ್ಥಾನ ಹತ್ರ ಬಂದಾಗ ಕಂಪಲ್ಸರಿ ಕೈವಾರ ಅಂದ್ರೇ ಒಂದು ಬಳೆ ತೊಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ಬಂದು ಎಲ್ಲರೂ ನಮ್ಮ ಮನೇಲಿ ಬಳೆ ತಗೊಂಡು ಹೋಗ್ತಿದ್ದೀವಿ. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಬಟ್ ಓಕೆ, ಟೆಂಪಲ್ ಅಲ್ವಾ, ಇರ್ಲಿ ಅಂತ ಹೇಳಿ ತಗೊಂಡ್ವಿ. ಬನ್ನಿ, ಹೀಗಾಗಿ ಒಂದು ರೌಂಡ್ ಹಾಕೊಂಡ್ ಬರೋಣ, ಯಾವ ರೀತಿ ಇದೆ ಟೆಂಪಲ್ ಸುತ್ತಮುತ್ತ ಅಂತ ಹೇಳಿ. ತುಂಬ ಚಿಕ್ಕವಳಿದ್ದಾಗ ಬಂದಿದ್ದು, ಹಾಗಾಗಿ ಈಗ ಮತ್ತೊಮ್ಮೆ ಕೈವಾರದ ತಾತನ ದರ್ಶನ ಮುಗಿಸಿ ಟೆಂಪಲ್ ಎಲ್ಲ ಒಂದು ಫುಲ್ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಹೇಳಿ ಹೊರಗಡೆ ಹೊರಟಿದ್ದೀವಿ. ಅದೇ ಹೇಳ್ತಾ ಇದ್ದೀನಿ, ಕೆರೆಯಲ್ಲಿ ನೀರೇ ಇಲ್ಲ ಅನ್ನೋದನ್ನೇ ಹಿಡ್ದಿದ್ದು, ಒಂದು ಸ್ವಲ್ಪನೂ ನೀರಿಲ್ಲ.
ಇಲ್ಲಿ ಎಲ್ಲ ಒಂದು ಶಾಪುಗಳಲ್ಲೂ ಕೂಡ ಬಳೆ ಮಲ್ಲಾರನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದಾವೆ ಎಲ್ಲ ಕೂಡ. ಕಪ್ಪು ಬಳೆ, ಗ್ರೀನ್, ಆ ಕಪ್ಪು ಬಳೆನೇ ತುಂಬ ಇದೆ ಗೈಸ್ ಇಲ್ಲೆಲ್ಲ. ಹಾಂ, ಇವಾಗ ತಗೊಂತೀಯ ಅದು ನೀನು? ಇಲ್ಲ. ಹಾಂ ಸ್ನೇಹಿತರೆ, ಈಗ ನಾವಿಲ್ಲಿ ಅನ್ನದಾನ ಭವನಕ್ಕೆ ಹೋಗ್ತಿದ್ವಿ. ಅಂದರೆ ಇಲ್ಲಿ ದೇವಸ್ಥಾನದಿಂದ ಅನ್ನದಾನ ಪ್ರಸಾದ ವಿನಿಯೋಗ ಇರುತ್ತೆ, ಹಾಗಾಗಿ ನಾವು ಕಾಣಿಸ್ತಿದೆ ಅನ್ಕೊಳ್ತೀನಿ. ಇಲ್ಲಿ ನಾವೀಗ ಪ್ರಸಾದ ತಗೊಳ್ಳೋಣ ಅಂತ ಹೇಳಿ ಹೊರಡ್ತಿದ್ದೀವಿ. ಸ್ನೇಹಿತರೆ ನೋಡಿ, ಇದು ಬೆಟ್ಟ. ಈ ಬೆಟ್ಟನ ಹತ್ಬೋದು ಕೂಡ ಅಂತೆ.
ಸ್ನೇಹಿತರೆ, ನಾವು ಹೋಗ್ತಿರೋ ಒಂದು ಇಂಪಾರ್ಟೆಂಟ್ ಪ್ಲೇಸ್ ಅಂತ ಹೇಳದ್ನಲ್ಲ, ವಿಶೇಷವಾದ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ಪ್ಲೇಸು ಏನು ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಕನ್ಸೀವ್ ಇದ್ದಾಗ ಹೋಗಿದ್ದು, ಅಂದರೆ ನನ್ನ ದೊಡ್ಡ ಮಗನ 8 ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ಹೋಗಿದ್ದೆ ಈ ಒಂದು ಸನ್ನಿಧಾನಕ್ಕೆ. ನೋಡಿ ಕಾಣಿಸ್ತಿದೆ, ನಾವು ಹೋಗ್ತಿರೋದು ಪ್ಲೇಸ್ ಕೂಡ ಇಲ್ಲಿ ಮೇಲೆ ಕಾಣುತ್ತೆ ನೋಡಿ, ಕೈಲಾಸಗಿರಿ ಅಂತ ಹೇಳಿ ಚಿಂತಾಮಣಿ ಒಂದು ಹತ್ತತ್ರನೇ ಇದೆ. ತುಂಬ ತುಂಬಾ ಶಕ್ತಿಶಾಲಿ ದೇವಸ್ಥಾನ ಸ್ನೇಹಿತರೆ. ನಾನು ನಂಬ್ತೀನಿ ಪವಾಡಗಳ ಒಂದು ಸುರಿಮಳೆನೇ ಆಗುತ್ತೆ ಅಂತ ಹೇಳ್ಬೋದು ಅಂದ್ಕೊಂಡು ನಾವು ಅಲ್ಲಿ ಕಲ್ಲ ಇಟ್ಟಾಗ ನೋಡಿ, ಆ ಕ್ಷೇತ್ರಕ್ಕೆ ಹೋಗೋದಕ್ಕೆ ನಿಮಗೆಲ್ಲ ಕಡೆ ಕೂಡ ನೋಡಿ ಕೈಲಾಸಗಿರಿ ತುಂಬ ಪ್ಲೇಸಸ್ಗೆ ನಿಮ್ಗೆ ಯಾವ ಕಡೆ ಹೋಗಬೇಕಂತ ರೂಟ್ ಮಾರ್ಕ್ಸ್ ಕೂಡ ಹಾಕಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗೋದಿಲ್ಲ. ನೀಟಾಗಿ ನೀವು ದೇವಸ್ಥಾನದ ಹತ್ರನೇ ರೀಚ್ ಆಗ್ಬೋದು. ಅಷ್ಟು ನೀಟಾಗಿ ಅಲ್ಲಿಂದೆಲ್ಲ ಪ್ಲೇಸಸ್ನ ಅದನ್ನ ಒಂದು ಆ್ಯರೋ ಮಾರ್ಕ್ ನಿಮಗೆ ತೋರಿಸಿರ್ತಾರೆ ನೋಡಿ. ಅಲ್ಲೆಲ್ಲ ಸುತ್ತಮುತ್ತ ಬೆಟ್ಟ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಹೋಗಿ ನಾವು ಏನು ಅಂದ್ಕೊಂಡು ಒಂದು ಕಲ್ಲು ಜೋಡಿಸ್ತೀವೋ ಅದು ಆಗುತ್ತೆ. ಹಾಗಾಗಿ ಒಂದು ನಂಬಿಕೆ ಇರೋವಂಥ ಪ್ಲೇಸ್ ಅಂತಲೇ ಹೇಳ್ತೀನಿ. ನಾನು 8 ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ಬಂದಾಗ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಆಗ ತುಂಬ ಹರಕೆಗಳನ್ನ ಹೊತ್ಕೊಂಡು ಹೋದೆ ಅಂತಲೇ ಹೇಳ್ಬೋದು. ಬಟ್ ಆಮೇಲೆ ನಂಗೆ ಬರೋಕ್ಕೆ ಆಗಲಿಲ್ಲ. ಬಟ್ ನನ್ನ ಮಗಂಗೆ ಈಗ 14 ವರ್ಷ. ನಾನು 13 ವರ್ಷದ ನಂತರ ಬರ್ತಿದ್ದೀನಿ ಈ ಸನ್ನಿಧಾನಕ್ಕೆ. ಬರಲೇಬೇಕು ಅಂತ ಅಂದ್ಕೊಂಡು ನಾನು, ಅಮ್ಮ, ಅತ್ತೆ ಎಲ್ಲ ಬಂದರು. ಏಕೆಂದರೆ ಅವರು ಕೂಡ ಒನ್ ಡೇ ಟ್ರಿಪ್ ಮಾಡ್ದಂಗೆ ಆಗುತ್ತೆ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಇನ್ನು weekend sorry summer holidays last ಅಂತ ಹೇಳಿ ಬಂದೆ. ಇಲ್ಲಿ ಯಾರೋ ಒಬ್ಬರು ರೆಸಾರ್ಟ್ ಥರ ಮಾಡಿದರು, ಅದು ಕೂಡ ಅಷ್ಟೇ ಯೂನಿಕಾಗಿ ಚೆನ್ನಾಗಿ ಮಾಡಿದರು, ಎಲ್ಲರಿಗೂ ಯೂಸ್ ಆಗೋ ರೀತಿಯಲ್ಲಿ ಇತ್ತು. ಅದನ್ನ ವಿಸಿಟ್ ಮಾಡೋಣ. ನಮಗೆ ಮಳೆ ಬರೋ ಚಾನ್ಸಸ್ ಇತ್ತು, ಹಾಗಾಗಿ ಫಸ್ಟ್ ನೋಡಿ ಇಲ್ಲಿ ಎಲ್ಲ ಕ್ಷೇತ್ರದ ನೇಮ್ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳಿ.
ಗೈಸ್, ನಾನು ಹೇಳ್ದಂಥ ಸ್ಪೆಷಲ್ ಅಂದರೆ ಸ್ಪೆಷಲ್ ಪ್ಲೇಸ್ ಇದೆ. ಯಾವುದು ಏನು ಪೂರ್ತಿನ ನಾನು ವಿವರ ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಕೆಲವು ಕ್ಲಿಪ್ಸಲ್ಲಿ ನಿಮ್ಗೆ ಕಾಣಿಸ್ತು ಅಂದ್ಕೊಳ್ತೀನಿ ಎಲ್ಲಿ ಅಂತ ಹೇಳಿ. ಕೈಲಾಸಗಿರಿ ಅನ್ನೋ ಒಂದು ಟೆಂಪಲ್ಗೆ ನಾವು ಬಂದಿದ್ದೀರಿ. ಇಲ್ಲಿ ನಾನು ನಮ್ಮ ಫ್ಯಾಮಿಲಿ ಫುಲ್ ಬಂದಿದ್ದೀರಿ. ಹಸ್ಬೆಂಡ್ ಇವತ್ತು ಶ್ರೀರಂಗಪಟ್ಟಣ ಹೋಗಿದ್ದರು ಅವ್ರ ಫ್ರೆಂಡ್ ಅವ್ರ ಜೊತೇಲಿ, ಹಾಗಾಗಿ ಅವ್ರು ಬರಲಿಲ್ಲ. ನಾನು, ಮೈದ್ನ, ಮಕ್ಕಳು, ನನ್ನ ಅಮ್ಮ, ಅತ್ತೆ ಹಾಗೂ ನಮ್ಮ ಸೊಸೆ ಇಷ್ಟು ಜನ ಬಂದಿದ್ದೀವಿ. ಕೈಲಾಸಗಿರಿ ಟೆಂಪಲ್ಗೆ ನಾವು ಬಂದಿರೋದು ಇವತ್ತು. ಬನ್ನಿ, ಈಗ ನಾವು ಹೋಗ್ತಿದ್ವಿ. ನಮ್ಮ ಜೊತೆಲಿ ನೀವು ಹೋಗೋಣ. ಸ್ವಲ್ಪ ದೂರ ಹತ್ತಬೇಕಾಗುತ್ತೆ, ಬನ್ನಿ ಹತ್ತೋಣ. ಹಾಗೂ ಇಲ್ಲಿ ನೋಡಿ, ಕೋತಿ ಬೈಕ್ ಓಡಿಸ್ತಾ ಇದೆ, ಡ್ರೈವ್ ಮಾಡ್ತಿದೆ. ಯಾಕ ಇವಾಗ ಏನಾಯ್ತು ನಿಂಗೆ ಬಾಧೆ? ಅಲ್ಲೂ ಆದ್ರೆ ಇದು ತಿನ್ಬೇಕು, ಇಲ್ಲೂ ಅಲ್ಲದೆ ತಿನ್ಬೇಕು ತಾನೆ.
ದಾರಿ ನೋಡಿ ಫುಲ್ ಎಲ್ಲ ಕಲ್ಲುಗಳು ಹಾಕ್ಬಿಟ್ಟಿದ್ದಾರೆ. ಕಲ್ ಮೇಲೆ ಹತ್ತಿ ಹೋಗಬೇಕು. ಯಾರು ಸ್ಲಿಪ್ ಆಗ್ತಾರೋ ಯಾರು ಬೀಳ್ತಾರೋ ಗೊತ್ತಿಲ್ಲ, ಬಟ್ ಹೋಗೋಣ ಬನ್ನಿ, ನಿಧಾನವಾಗಿ ಮೆಲ್ಲಗೆ ಹತ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಸ್ವಲ್ಪ ದೂರ ಅಷ್ಟು ಭಾಗಕ್ಕೆ ಬೆಟ್ಟ ಹತ್ತಬೇಕಾಗುತ್ತೆ. ಬೆಟ್ಟ ಹತ್ತೋದಕ್ಕೆಲ್ಲ ನೋಡಿ ಇಲ್ಲಿ ನೆಲ ಫುಲ್ಲು ಕಲ್ಲುಗಳು ಹಾಕಿದ್ದಾರೆ, ಎಲ್ಲೂ ಸ್ಲಿಪ್ ಆಗಲ್ಲ. ಈ ಸೈಡೆಲ್ಲ ಕಲ್ಲುಗಳಿಟ್ಟಿದ್ದಾರೆ. ಈ ರೀತಿ ಕಲ್ಲುಗಳಿಟ್ಟಿರೋದು ಏನು ಅಂದ್ಕೊಂಡು ಈ ರೀತಿ ಒಂದು 3 ಕಲ್ಲು 5 ಕಲ್ಲು ಜೋಡಿಸಿದ್ರೆ ಅದೆಲ್ಲ ಇಷ್ಟಾರ್ಥಗಳು ನೆರವೇರ್ತವೆ ಅಂತ ಹೇಳಿ ಆ ರೀತಿ ಜೋಡಿಸಿದ್ದಾರೆ. ನೋಡಿ ಇಲ್ಲೆಲ್ಲ ಕಟ್ಟಿದ್ದಾರೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಒಂದು ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ರೀತಿ ಜೋಡಿಸಿದ್ದಾರೆ ಅಂತ. ಈ ರೀತಿ 3-5 ಸ್ಟೆಪ್ಸ್ ಜೋಡಿಸಿದ್ರೆ ನಾವೇನು ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ಹರಕೆ ಹೊತ್ಕೊಂಡು ಇಲ್ಲಿ ಕಲ್ಲು ಜೋಡಿಸಿ ಹೋದರೆ ನೆಕ್ಸ್ಟ್ ಇಯರ್ ಬರೋಷ್ಟೊತ್ತಿಗೆ ನಮ್ಮ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೇಳಿ ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಸಾಕಾಯಿತು ಬೆಟ್ಟ ಹತ್ತೋ ಅಷ್ಟೊತ್ತಿಗೆ. ಎಲ್ಲರಿಗೂ ಕೂಡ ಟೈರ್ಡ್ ಆಯ್ತು. ಬಟ್ ನಾವು ಮತ್ತೆ ನಿಧಾನವಾಗಿ ಬರ್ತಿದ್ದಾರೆ, ನಾವೆಲ್ಲ ಬೇಗ ಬಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗಿ ದೇವ್ರ ದರ್ಶನ ಮಾಡೋಣ ಬನ್ನಿ. ಹಾಗೆ ಇಲ್ಲಿ ಡೌನ್ಗೆ ಯಾವ ರೀತಿ ಇದೆ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ಕಾಣ್ತಿದೆ ಅಂದ್ಕೊಳ್ತೀನಿ.
ನಮ್ಗೆ ಬೆಟ್ಟ ಕಾಣಿಸ್ತೈತೆ.
<laughs> ನಮ್ಮ ಕೊಯ್ರದ ಬೆಟ್ಟ ಕಾಣ್ತಿದೆ ಅಂತ ಸ್ನೇಹಿತರೆ. ಇಲ್ಲ ಖಂಡಿತ ನಾವು ತುಂಬ ದೂರ ಇದ್ದೀರಿ ಕೊಯ್ರದ ಬೆಟ್ಟಕ್ಕೆ. ಔಟ್ಲುಕ್ ಯಾವ ರೀತಿ ಇದೆ ನೋಡಿ. ನಮಗೆ ನೇಚರ್ ಅಂತೂ ಅದ್ಭುತ ಅಂತ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ ನೇಚರ್ ಮಧ್ಯೆ ನಾವಿದ್ದೀವಿ.
ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಹಾಗಾಗಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಇಲ್ಲಿ ಅಮ್ಮನವರ ದರ್ಶನ ಅಂದರೆ ನಂದಿಯ ಒಂದು ಸನ್ನಿಧಾನ. ಲಾಸ್ಟಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಾಗ ಇದೊಂದು ಕ್ಲಿಪ್ ತೆಗೆದೆ ಅಷ್ಟೇ, ನಾನು ಅಷ್ಟನ್ನೇ ತೆಗಿಲಿಕ್ಕಾಗಿದ್ದು. ಅವರು ಫೋಟೋ ಕೂಡ ವೀಡಿಯೋ ಕೂಡ ಕ್ಲಿಕ್ ಮಾಡಲಿಕ್ಕೆ ಬಿಡಲಿಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಈ ಒಂದು ಸನ್ನಿಧಾನದ ದೇವಸ್ಥಾನ, ಈ ಒಂದು ಬೆಟ್ಟನ ಒಳಗಡೆ ಕೊರೆದು ದೇವಸ್ಥಾನಗಳನ್ನ ಮಾಡಿದ್ದಾರೆ, 3 ಗರ್ಭಗುಡಿಗಳನ್ನ ಮಾಡಿದ್ದಾರೆ. ತುಂಬ ವಿಶೇಷವಾದ ದೇವಸ್ಥಾನ ಸ್ನೇಹಿತರೆ, ತುಂಬಾ ಖುಷಿಯಾಯಿತು ನನಗೆ.
ಸ್ನೇಹಿತರೆ ನೋಡಿ ಇದೆಲ್ಲ ಬೆಟ್ಟ. ಈ ಬೆಟ್ಟದ ಮಧ್ಯದಲ್ಲಿ ಶಿವಲಿಂಗನ ಕೆತ್ತನೆ ಮಾಡ್ತಿದ್ದಾರೆ. ಅಂದರೆ ಇದು ತುಂಬ ದೊಡ್ಡ ಶಿವಲಿಂಗನ ಕೆತ್ತನೆ ಮಾಡ್ತಿದ್ದಾರೆ ಅಂತೆ. ಇದು ವರ್ಕ್ ಪ್ರೊಸೆಸಿಂಗಲ್ಲಿ ಇದೆ, ಕೆಲಸ ನಡೀತಿದೆ. ಇದು ಈಗ ಸ್ಟಾಪ್ ಆಗಿದೆ, ಸಂಡೇ ಅಲ್ವಾ, ಸ್ಟಾಪ್ ಆಗಿದೆ ಅಂತೆ. ನೋಡಿ ಕೆಲಸ ನಡೀತಿದೆ. ಇದನ್ನ ಕಂಪ್ಲೀಟ್ ಆದಮೇಲೆ ಯಾವಾಗಲಾದ್ರೂ ಬಂದಾಗ ಖಂಡಿತ ತೋರಿಸ್ತೀವಿ. ಇದು ಇಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ತಿದ್ದಾರಂತೆ.
చూడకైతే పెద్ద లింగము ఈ గుంట్లోనే చేస్తాడు.
ಇದು ಏನು ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟದಲ್ಲೇ ಕೆತ್ತನೆ ಮಾಡಿರೋ ಅಂತ ಒಂದು ಕಲ್ಲಂತೆ ಸ್ನೇಹಿತರೆ ಅದು.
ఆ చూడు వెనకాలంతా క్లీన్ చేసి దాంట్లోనే చేస్తున్నాడు.
ಇದೇ ನೋಡಿ, ಅವರು ಮುಸ್ಲಿಮ್ಸು. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನೋದು ಏನು ಭೇದ ಭಾವ ಇಲ್ಲ. ಎಷ್ಟೋ ಜನ ಮುಸ್ಲಿಮ್ಸ್ ಬಾಂಧವರು ಕೂಡ ಇಲ್ಲಿ ದೇವಸ್ಥಾನನ ವೀಕ್ಷಣೆ ಮಾಡ್ತಿದ್ದಾರೆ. ಎಷ್ಟು ದೊಡ್ಡ ಬೆಟ್ಟ ಅಂದರೆ ಅಷ್ಟು ದೊಡ್ಡ ಬೆಟ್ಟ ಸ್ನೇಹಿತರೆ. ಈ ಬೆಟ್ಟದಲ್ಲಿ ಗಣಪತಿ, ಶಿವಲಿಂಗ ಹಾಗೂ ಅಮ್ಮನವರ ಸನ್ನಿಧಾನ ಇದೆ. ಅದ್ರ ಜೊತೆಗೆ ಇಲ್ಲಿಗೆ ಹೊಸದಾಗಿ ಪ್ರೊಸೆಸಿಂಗ್ ನಡೀತಿದೆ ಶಿವಲಿಂಗ. ನೋಡಿ, ಎಷ್ಟು ದೊಡ್ಡ ಬೆಟ್ಟ ಅಂತಂದರೆ ಅಷ್ಟು ದೊಡ್ಡ ಬೆಟ್ಟ ಸ್ನೇಹಿತರೆ. ಇವಾಗ ಕ್ರೌಡ್ ಜಾಸ್ತಿ ಆಯಿತು. ನಾವು ಬಂದಾಗ ಜನ ತುಂಬ ಅಂದರೆ ತುಂಬಾ ಕಮ್ಮಿ ಇದ್ರು. ನೋಡಿ, ಈಗ ಕ್ರೌಡ್ ಎಷ್ಟಾಗಿದೆ ಅಂತ ಹೇಳಿ ಕಾಣ್ತಿದೆ ಅಂದ್ಕೊಳ್ತೀನಿ. ನಾವು ಬಂದಂಥ ಪ್ಲೇಸ್ ಬಂದು ಕೈಲಾಸಗಿರಿ ಅನ್ನೋ ಒಂದು ಟೆಂಪಲ್ಗೆ ಬಂದಿದ್ದು. ಇದು ಬೆಟ್ಟದ ಮೇಲೆ ನೆಲೆಸಿರುವಂಥ ಶಿವ ಹಾಗೂ ಗಣಪನ ದೇವಸ್ಥಾನ ಹಾಗೂ ಅಮ್ಮನವರ ಸನ್ನಿಧಾನ ಇದೆ. ಹಾಗಾಗಿ ಈ ಒಂದು ಸನ್ನಿಧಾನಕ್ಕೆ ನಾವು ಬಂದು ಈಗ ವಿಸಿಟ್ ಮಾಡಿ, ಈಗ ಕ್ರೌಡ್ ಜಾಸ್ತಿ ಆಗ್ತಿದೆ. ನಾವು ದರ್ಶನ ಮುಗಿಸಿ ಹೊರಡ್ತಿದ್ದೀವಿ ಸ್ನೇಹಿತರೆ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒನ್ ಡೇ ಟ್ರಿಪ್ಪಲ್ಲಿ ನಾವು ನೋಡಿದಂಥ ಇದು ಸೆಕೆಂಡ್ ಪ್ಲೇಸು. ಬಟ್ ನಾವು ಟೂ ಪ್ಲೇಸಸ್ನ ಕಂಪ್ಲೀಟ್ ಮಾಡಿದ್ವಿ. ಒಂದು ಕೈವಾರಕ್ಕೆ ಹೋಗಿದ್ವಿ, ಸೆಕೆಂಡ್ ಒನ್ ಕೈಲಾಸಗಿರಿಗೆ ಬಂದಿದ್ದೀವಿ. ಈಗ ಎರಡು ಪ್ಲೇಸಸ್ನು ನೋಡಿ ವಿಸಿಟ್ ಮಾಡಿ ಮುಗಿಸಿ ನಾವು ಹೊರಡ್ತಿದ್ದೀವಿ.
ಇವಾಗ ನಾವು ಇಲ್ಲ, ಇವಾಗ ಇದಕ್ಕೆ ಹೋಗ್ತಾ ಝೂ. ಈಗ ನಾವು ಝೂಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಏನು ಪ್ಲ್ಯಾನು ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ತೀರಿ. ಟೈಮಿಂಗ್ಸ್ ಇನ್ನೂ ಇದೆ, ಹಾಗಾಗಿ ಟೈಮಿಂಗ್ಸ್ನ ಕವರ್ ಅಪ್ ಮಾಡ್ಕೊಂಡು ಹೋಗ್ತೀವಿ.
ಮಮ್ಮಿ, ಕೋತಿ ಪಾಸ್ ಕಟ್ತೈತೆ ನೋಡ್ರಿ.
ಗಿಡ ಮರ ಇರೋದ್ರಿಂದ ಎಲ್ಲಿ ನೋಡಿದ್ರು ಕೂಡ ಕೋತಿಗಳೇ ನೋಡಿ. ಪಾಪ ಅವು ಕೂಡ ಯಾರಾದರೂ ಏನಾದರೂ ತಿಂಡಿ ಕೊಡ್ತಾರೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾವೆ.
ಏ ಬ್ರೋ,
ರಮ್ಯಾ, ಕೋತಿ ನೋಡಿ, ಪಾಸ್ ಕಟ್ಟಿದೆ.
ಒಂತಾಗಿ ಅಲ್ಲಿ ಒಂತಾಗ.
ಫುಲ್ ನೇಚರ್ ಸ್ನೇಹಿತರೆ ಇದೆಲ್ಲ ನೋಡಿ, ಕಾಡು ಥರ ಫೀಲ್ ಬರುತ್ತೆ. ಒಂದು ಸೌಂಡ್ ನೋಡಿ ಯಾವ ರೀತಿ ಕೇಳ್ತಿದೆ ಅಂತ ಹೇಳಿ, ಅಂದರೆ ಮರದಲ್ಲಿ ಒಂದು ಹುಳು ಇರುತ್ತೆ, ಆ ಹುಳುದು ಸೌಂಡ್ ಇದು ಯಾವ ರೀತಿ ಗೀ ಅಂತಿದೆ ಅಂತ ಹೇಳಿ. ಈ ಲೊಕೇಶನ್ ನೋಡಿ, ಪೂರ್ತಿ ಕಾಡಿನ ಮಧ್ಯ ಬೆಟ್ಟ ಇದೆ. ಬೆಟ್ಟದಲ್ಲಿ ದೇವಸ್ಥಾನನ ಕೆತ್ತನೆ ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಪ್ಲೇಸು. ಹೆಕ್ಬೇಕಾದ್ರೆ ತುಂಬಾ ಕಷ್ಟ ಅನ್ನಿಸ್ತು, ಸುಸ್ತಾಯಿತು. ಬಟ್ ಇಳಿಬೇಕಾದ್ರೆ ಅಷ್ಟೇನು ಕಷ್ಟ ಅನಿಸಿಲ್ಲ, ಆರಾಮ್ಸೆ ಇಳಿತಿದ್ದೀವಿ. ಬನ್ನಿ, ಇನ್ನೂ ಏನೇನು ಪ್ಲ್ಯಾನ್ ಎಲ್ಲನೂ ನಮ್ಮ ಜೊತೆ ನೀವು ಕೂಡ ಇರ್ತೀರಲ್ವಾ? ತುಂಬಾ ಕಷ್ಟ ಆಯಿತು ಎಕ್ಕಿ ಇಳಿಯೋದು. ಬಟ್ ಎಕ್ಕೋದು ಕಷ್ಟ ಆಯಿತು, ಇಳಿಯೋದೇ ಅಷ್ಟು ಕಷ್ಟ ಆಗಲಿಲ್ಲ ಗೈಸ್. ಬನ್ನಿ, ಇಲ್ಲಿ ಸೌತೆಕಾಯಿ ಇದೆ ಅಂತ ನೋಡೋಣ, ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಸ್ವಲ್ಪ ಕೊಡಿ ಅಂಕಲ್, ಇಲ್ಲಿ ಸ್ವಲ್ಪ ಅಣ್ಣ.
ಸ್ವಲ್ಪ.
ಜೈ, ಸುಮ್ಮನೆ ತಿನ್ನು ನುಗ್ಗೆಕಾಯಿ.